ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಫೈನಲಿ ರಾಮಾಚಾರಿ ಎಚ್ಚರ ಆಗಿ ಬಿಟ್ನಲ್ಲ. ತನ್ನವರು ಕಷ್ಟದಲ್ಲಿ ಇದ್ದಾರೆ ಅಂತ ಗೊತ್ತಾದರೆ ಖಂಡಿತ ರಾಮಾಚಾರಿ ಹಾಗೆ ಮಲ್ಕೊಂಡಿರೋಕೆ ಹೇಗೆ ಸಾಧ್ಯ? ಹಾಗಿದ್ರೆ ಕೇಕೆ ಸಾವಿನ ಭಯಾನ ಏನಪ್ಪ ಇದು? ಕೇಕೆ ಮೇಲೆ ಸೀಮೆಣ್ಣೆ ಪೆಟ್ರೋಲ್ ಹಾಕಿ ಸುಟ್ಟು ಹಾಕೋಕೆ ಮುಂದಾಗ್ತಿದಾರ. ಈ ಕಡೆ ಚಾರುವಿನ ಚೀರಾಟ, ರಾಮಾಚಾರಿ ಎಚ್ಚರ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ನಾವೆಲ್ಲರೂ ಅಂದ್ಕೊಂಡಿದ್ದಂಥ ದಿನ ಬಂದೇ ಬಿಡ್ತು. ಈ ಕಡೆ ಅಣ್ಣ ತಮ್ಮಂದಿರ ಮಿಲನ ಆಯಿತು. ಅಣ್ಣ ತಮ್ಮಂದಿರು ತುಂಬ ವರ್ಷಗಳ ನಂತರ, ಇಪ್ಪತ್ತೇಳು ವರ್ಷಗಳ ನಂತರ ಒಬ್ಬರಿಗೊಬ್ಬರು ಮುಖಾಮುಖಿ ಆದರು. ಆವತ್ತೇ ತಂದೆ ಹೇಳಿದರು, ಯಾವುದೇ ಕಾರಣಕ್ಕೂ ಈ ಅವಳಿ ಚವಳಿಗಳು ಜೊತೆಯಾಗಿರುವುದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅವರ ಮಾತಿನಂತೆ ಇವರಿಬ್ಬರು ಎಂದೂ ಕೂಡ ಜೊತೆಯಾಗಿ ಇರಲಿಲ್ಲ. ಹಾಗಾದರೆ ಈಗಲಾದರೂ ಜೊತೆಯಾಗಿ ಇರ್ತಾರ ಅನ್ನೋದೇ ಅನುಮಾನವಾಗಿದೆ. ಯಾಕಂದರೆ ಇಲ್ಲಿ ಕೇಕೆ ನಾನು ನೀನು ಒಟ್ಟಿಗೆ ಹುಷಾರಾದ್ಮೇಲೆ ಅಮ್ಮನ ಮುಂದೆ ಹೋಗಿ ನಿಂತ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ. ಆ ಕಡೆ ಅಮ್ಮ ಅಂತೂ ದೇವ್ರ ಮುಂದೆ ಪೂಜೆ ಮಾಡಿ ನಾನು ಕಳೆದೋಗಿರೋ ಮುತ್ತನ್ನ ನನ್ನ ಮುಂದೆ ಕಣ್ಮುಂದೆ ತಂದು ಕೊಡು ದೇವ್ರ, ಕಣ್ಮುಂದೆ ಬರ್ಸು ಅಂತ ಕೇಳ್ಕೊತಿದ್ದಾರೆ. ಬಲಗಡೆ ವರ ಬಂದಿದೆ, ಅದನ್ನು ನೋಡಿದ್ರೆ ಕೇಕೆಗೆ ಅಪಾಯ ಅನ್ನೋದು ಇಲ್ವೇ ಇಲ್ವಾ? ಖಂಡಿತ ಕೇಕೆ ಆರಾಮಾಗೇ ಇರ್ತಾನ, ಮನೆಯವ್ರ ಮುಂದೆ ಬರ್ತಾನ ಅಂತ ಅನ್ಸತ್ತೆ. ಬಟ್ ಈ ಕಡೆ ನೋಡಿದ್ರೆ ಅಪ್ಪನ ಒಂದು ಜಾತಕ, ಅದನ್ನು ನೋಡಿದ್ರೆ ಕೇಕೆ ಜೈಲಿಗೆ ಹೋಗ್ತಾನ ಅಂತ ಅನ್ಸತ್ತೆ. ಆದರೆ ಇಲ್ಲಿ ಒಳ್ಳೆಯವನಾಗಿ ಬದುಕಬೇಕು ಅಂತ ಅಂದ್ಕೊಂಡಿರೋ ಕೇಕೆಗೆ ಅವಕಾಶ ಸಿಗಲ್ಲ ಅಂತ ಅನ್ನಿಸ್ತದೆ. ಅದನ್ನ ನೋಡಿದ್ರೆ ತನ್ನ ಅಣ್ಣನ ಅತ್ತಿಗೆಗೋಸ್ಕರ ತನ್ನ ಪ್ರಾಣನ ತ್ಯಾಗ ಮಾಡ್ತಾನೆ ಅಂತ ಅನ್ಸುತ್ತೆ. ಈ ಮೂರಲ್ಲಿ ಆಗೋದೇನು, ಒಂದು ಮನೆಗೆ ಹೋಗ್ತಾನ ಅಥವಾ ಜೈಲಿಗೆ ಹೋಗ್ತಾನ ಅಥವಾ ಈ ಒಂದು ಪ್ರಪಂಚನೇ ಬಿಟ್ಟು ಹೋಗ್ತಾನ, ಈ ಮೂರಲ್ಲಿ ಯಾವ್ದಾಗತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಅದರ ಮಧ್ಯೆ ಈ ಕಡೆ ಎ ಸಿ ಪಿ ದೇವು ಸುಮ್ಮನಿದ್ರು, because Ramachari ನನ್ನ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾನೆ ಅಂತ. ಆದರೆ ಯಾವಾಗ ಎ ಸಿ ಪಿ ದೇವ್ಗೆ ಒಂದು ಕಾಲ್ ಟ್ರ್ಯಾಕರ್ I D ಸಿಕ್ತೋ, ಎ ಸಿ ಪಿ ದೇವ ವರ್ಚಸ್ಸೇ ಚೇಂಜ್ ಆಗಿಬಿಟ್ಟಿದೆ. ಈ ಕಡೆ ಮಾನ್ಯತಾನ ಕರೆಸಿದ್ದೆ, ನೋಡು ಮಾನ್ಯತಾ, ರಾಮಾಚಾರಿನ ಮುಂದೆ ಬರ್ತಾನೆ ಹೋಗ್ತಾನೆ, ಅವ್ನು ಎಲ್ಲಿದ್ದಾನೆ ಅನ್ನೋ ಟ್ರ್ಯಾಕ್ ನಾ ಮಾಡಿದ್ದಾಗ್ದ, ಜೊತೆಗೆ ಈಗ ನನ್ನವ್ರನ್ನ ಕಳಿಸ್ತೀನಿ, ಅವನ ಕತೆ ಮುಗಿಸ್ತೀನಿ ಅಂತ. ಜೊತೆಗೆ ಅವನು ಏನೋ ಸ್ಕೆಚ್ ಹಾಕೊಂಡಿದ್ದಾನೆ, ಅವನು ಯಾಕೆ ಎಲ್ಲರ ಮುಂದೆ ಬರ್ತಿಲ್ಲ, ಜಸ್ಟ್ ನಮ್ಮಿಬ್ರ ಮುಂದೆ ಯಾಕೆ ಕಾಣಿಸ್ಕೊತಿದ್ದಾನೆ? ಅವನು ಚಾರುಗೆ ಯಾಕೆ ಸತ್ಯ ಹೇಳಿಲ್ಲ? ಹೇಳಿದ್ರೆ ನಿನ್ನ ಮಗಳಂತೂ ಬಿಡ್ತಾ ಇರಲಿಲ್ಲ. ಅಂದಮೇಲೆ ಯಾಕೆ ಕಣ್ಣ ಮುಚ್ಚಾಲೆ ಆಟ ನಡೀತದೆ? ನಾವು ಒಬ್ಬನ್ನ ಅವನದೇ ರೀತಿ ವ್ಯಕ್ತಿನ ಕಳಿಸಿದೀವಿ ಅಲ್ಲಿಗೆ ಅಂತಾನೂ ಗೊತ್ತು, ಅದು ಗೊತ್ತಿದ್ರು ಯಾಕೆ ಅವನು ಸುಮ್ಮನಿದ್ದಾನೆ? ಅವನ ಮನೇನ ಸರ್ವನಾಶ ಮಾಡ್ತಿದ್ದೀವಿ ಅಂತ ಗೊತ್ತಿದ್ರು ಸುಮ್ಮನಿದಾನ. ಆ ರೀತಿ ಸುಮ್ಮನಿದಾನೆ ಅಂದರೆ ಬೇರೆ ಏನೋ ಸ್ಕೆಚ್ ಹಾಕಿದಾನಲ್ವ ದೊಡ್ಡದಾಗಿ, ಅದಕ್ಕೋಸ್ಕರನೇ ಅದಕ್ಕೆ ಮಾಡೋಕೆ ಬಿಡಬಾರ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವನು ಇರ್ತಕ್ಕಂಥ ಆಶ್ರಮ ಎಲ್ಲೂ ಕೂಡ ಸಾಧ್ಯ ಆಗದೆ ಬದುಕ್ಸೋಕೆ ಆಗದೆ ಇರ್ತಕ್ಕಂಥವ್ರನ್ನ ಕರ್ಕೊಂಡೋಗಿ ಬದುಕಿಸತಕ್ಕಂಥ ಆಶ್ರಮ ಅದು. ತುಂಬಾ ದೊಡ್ಡ ಆಶ್ರಮ, ತುಂಬ ಒಳ್ಳೆ ಹೆಸರಿದೆ. ಅಲ್ಲಿ ರಾಮಾಚಾರಿ ಹೋಗಿದ್ದಾನೆ ಅಂದರೆ ಖಂಡಿತ ಅವನು ಟ್ರೀಟ್ಮೆಂಟ್ ತೊಗೊಂಡಿದ್ದಾನೆ ಅಂತ ಅಂತಿದ್ದಾರೆ. ಜೊತೆಗೆ ಈ ಕಡೆ ಮಾನ್ಯತಾ ಒಂದು ಪಕ್ಷ ಅವನು ನಿನ್ನ ರೆಕಾರ್ಡನ್ನು ಇಟ್ಕೊಂಡಿರುವುದನ್ನು ಕೊಟ್ಟು ಬಿಡ್ತೀನಿ ಸತ್ತ ಮೇಲೆ ಅಂತ ಹೇಳಿದ್ದ ಅಲ್ವಾ ಸಾಯಿಸಿದ್ರೆ, ಯಾರಿಗಾರು ತಲುಪಿಸ್ಬಿಟ್ಟಿದ್ರೆ ಅದು ರಿವೆಲ್ ಆಗಿಬಿಟ್ರೆ ಅಂದಾಗ ಅದೆಲ್ಲ ಸುಮ್ಮನೆ ಬುಲ್ಶಿಟ್ ಅಷ್ಟೇ, ಏನೂ ಇರಲ್ಲ. ಆ ರೀತಿ ಹೆದರ್ಕೊಂಡು ಕೂತ್ಕೊಂಡ್ರೆ ನಾವು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ಪೊಲೀಸ್ ಅವ್ರಿಗೆ ತಿಳಿಸಿ ರಾಮಾಚಾರಿನ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಇದೇ ವಿಷಯನ ವೈಶಾಖಕ್ಕೂ ಕೂಡ ತಿಳಿಸ್ತಾರೆ ಮಾನ್ಯತಾ ಫೋನ್ ಮಾಡಿ, ರಾಮಾಚಾರಿ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಬದುಕಿರೋಕೆ ಸಾಧ್ಯ ಇಲ್ಲ ಅಂತ. ಅವತ್ತಿಂದ ಕೂಡ ಇದನ್ನೇ ಹೇಳ್ತಿದ್ರ ಅಂತ ವೈಶಾಖ ಹೇಳ್ತಿದ್ರ. ಆ ರೀತಿ ಎಲ್ಲ ಮಾತಾಡಬೇಡ ವೈಶಾಖ, ಇವತ್ತಂತೂ ಆ ದೇವ್ರು ಕೂಡ ಬಂದರು ಬದುಕ್ಸೋಕ್ಕಾಗೋದಿಲ್ಲ, ನಮ್ಮ ಕಡೆಯವ್ರು ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ, ಅವನು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾವು ರಂಗೋಲಿ ಕೆಳಗಡೆ ನುಗ್ಗುತ್ತೀವಿ ಅಂತ ಹೇಳ್ತಾರೆ. ಇಷ್ಟು ಈ ಕಡೆ ನಡೀತದ್ರೆ ಈ ಕಡೆ ವೈಶಾಖಕ್ಕಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಬಟ್ ಆ ಕಡೆ ಕೇಕೆ ದೇವ್ರ ಮುಂದೆ ನಿಂತ್ಕೊಂಡು, ದೇವ್ರೆ ನನ್ನ ಅಣ್ಣನ್ನ ಬದುಕ್ಸು ದೇವ್ರೆ, ನನ್ನ ಗೆ ಯಾರೂ ಇಲ್ಲ ಅಂತ ಅನ್ಕೊಂಬಿಟ್ಟಿದೆ, ಆದರೆ ನನ್ನ ಅಪ್ಪ ಅಮ್ಮ ತಂಗಿ ಅಣ್ಣ ಅತ್ತಿಗೆ ಎಲ್ಲರೂ ಅಜ್ಜಿ ಎಲ್ಲರೂ ಕೂಡ ಇದ್ದಾರೆ, ಎಂಥ ಒಳ್ಳೆ ಫ್ಯಾಮಿಲಿ ಕೊಟ್ಟಿದ್ಯಾ, ಪಾಪ ಅಂದ್ರೆ ಏನು ಅಂತ ಗೊತ್ತಾಗದೇ ಇರೋಕ್ಕೂ ಮುನ್ನನೇ ಬೇಕಾದಷ್ಟು ಪಾಪ ಮಾಡಿಬಿಟ್ಟಿದೆ ಈ ಕೈಗಳು, ಪಾಪ ರಕ್ತದ ಕಲೆನೇ ಅಂಟ್ಬಿಟ್ಟಿದೆ. ಆದರೆ ಇನ್ಮುಂದೆನಾದರೂ ಪುಣ್ಯದ ಕತೆ ಬರಿಬೇಕು ಅಂದ್ಕೊಂಡಿದ್ದೀನಿ ನನ್ನ ಕುಟುಂಬದ ಜೊತೆ, ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡು, ನನ್ನಿಂದ ತುಂಬಾ ದೊಡ್ಡ ತಪ್ಪುಗಳಾಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾನೆ ದೇವ್ರ ಹತ್ರ. ತನ್ನ ಕನ್ಫ್ಯೂಸ್ಡ್ ಮಾಡಿಕೊಂಡು ತನ್ನ ಹೊಸ ಜೀವನ ನಾ ಕಟ್ಕೋಬೇಕು ಅನ್ನೋ ವಿಶ್ವಾಸನ ಮುಂದಿಡ್ತಿದ್ರೆ ಆ ಕಡೆ ಗುರುಗಳು ಮತ್ತು ಚಾರು ಇಬ್ರು ಕೂಡ ರಾಮಾಚಾರಿನ ಮಲಗಿಸಿದ್ದಾರೆ. ವಾದ್ಯ ಘೋಷ ಮೊಳಗ್ತಾ ಇದೆ, ಪೂಜೆ ದೊಡ್ಡದಾಗಿ ಆಗ್ತದೆ. ಅದ್ರ ನಡುವೆ ಈ ಕಡೆ ಗುರುಗಳು ರಾಮಾಚಾರಿಗೆ ಇನ್ ಎರಡು ಗಂಟೆ ಒಳಗೆ ಖಂಡಿತ ಪ್ರಜ್ಞೆ ಬ ಸಾರಿ ಖಂಡಿತ ಅವನ ಕೈ ಕಾಲು ಸರಿ ಹೋಗುತ್ತೆ, ಸ್ವಾಧೀನ ಬರುತ್ತೆ, ಆ ವಿಶ್ವಾಸನ ನಾನು ಕೊಡ್ತೀನಿ, ನನ್ನ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದ್ದಾರೆ. ಈ ಕಡೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಕೇಕೆ ಬಳಿ ಇದನ್ನೆಲ್ಲ ಮಾಡಿಸಿದ್ ಯಾರು ಅಂತ ಕೇಳಿದಾಗ ಕೇಕೆ ಹೇಳೋದಕ್ಕೆ ಹಿಂದೇಟಾಗ್ತಾನೆ. Because ರಕ್ತ ಸಂಬಂಧನೇ ಈ ರೀತಿ ಮಾಡಿದೆ ಅಂದರೆ ಅಣ್ಣ ಅತ್ತಿಗೆಗೆ ಆಘಾತ ಆಗಬಹುದು ಅಂತ. ಹಾಗಾಗಿ ಅಣ್ಣ ನೀನು ಹುಷಾರಾದ ದಿನನೇ ಎಲ್ಲರೂ ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸಿ ಕಾಲ್ಗೆ ಅಡ್ಡು ಬೀಳಿಸ್ತೀನಿ, ಅವ್ರನ್ನ ಜೈಲಿಗೆ ಕಳಿಸ್ತೀನಿ, ಅವನ್ನಂತೂ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ, ಅವನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಅದಕ್ಕೆ ನಾವು ಇಷ್ಟೆಲ್ಲ ಸಹಿಸಿದ್ದು, ಆಗಿದ್ದಾಗಿದೆ, ಇನ್ನು ಮುಂದೆ ಆ ರೀತಿ ತಪ್ಪು ಮಾಡಬಾರ್ದು ನೀನು ಅಂತ ಹೇಳ್ತಾರೆ. ಭಾಷೆ ತಗೋತಾರೆ, ವೆಪನ್ಸ್ನ ಮುಟ್ಟಬಾರ್ದು ಅಂತ ಕೇಕೆ ಕೂಡ ಭಾಷೆ ಕೊಡ್ತಾನೆ ಕೂಡ, ಅದೇ ಅವನಿಗೆ ಮೆತ್ತಾಗತ್ತೆ ಅಂತ ಅನ್ಸತ್ತೆ. ನಂತರ ಈ ಕಡೆ ಗುರುಗಳು ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳಿ ರಾಮಾಚಾರಿನ ಅರೆ ಪ್ರಜ್ಞಾವಸ್ಥೆಗೆ ಕಳಿಸಿ ಅಲ್ಲಿ ರಾಮಾಚಾರಿಗೆ ಒಂದು ಮೆಡಿಸಿನ್ ಲೇಪನ ಮಾಡಿ ಇಡೀ ಬಾಡಿಗೆ ದೇವರ ಜ ಘೋಷ ಜೊತೆ ವಾದ್ಯಘೋಷ ಕೂಡ ಮೊಳಗ್ತಾ ಇದೆ. ಅದರ ನಡುವೆ ಈ ಕಡೆ ಪೊಲೀಸರು ಆಶ್ರಮನ ಹುಡ್ಕೊಂಡು ಪೆಟ್ಟಾಗಿದೆ ಅಂತ ಡ್ರಾಮಾ ಮಾಡೋದ್ರ ಮುಖಾಂತರ ಆಶ್ರಮನ ಪ್ರವೇಶ ಮಾಡ್ತಾರೆ. ಅಲ್ಲಿ ಕೆ ಕೆ ದೇವ್ರ ಮುಂದೆ ನಿಂತು ದೇವರನ್ನ ಪ್ರಾರ್ಥನೆ ಮಾಡಬೇಕಾದ್ರೆ ಈ ಕಡೆ ಫೈನಲಿ ಪೊಲೀಸರು ಬಂದಿದ್ದೆ ಇವನನ್ನೇ ರಾಮಾಚಾರಿ ಅಂತ ಅನ್ಕೊಂಡು ಕೆ ಕೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬಟ್ ಅಷ್ಟೆಲ್ಲ ಅಟ್ಯಾಕ್ ಮಾಡ್ತಿದ್ರು ಕೈ ಮಾತ್ರ ಎತ್ತೋಕೆ ಮುಂದಾಗೋದೇ ಇಲ್ಲ ಕೆ ಕೆ. Because ಅಣ್ಣ ಅತ್ತಿಗೆಗೆ ಮಾತು ಕೊಟ್ಟಿದ್ದಾನೆ, ಮಾತನ್ನ ಮುರಿಬೇಕಲ್ಲ ಅಂತ ಅವ್ರು ಎಷ್ಟೇ ಹೊಡೆದ್ರು ಕೂಡ ಹೊಡಿಸ್ಕೋತಿದ್ದಾನೆ. ನಂತರ ಈ ಕಡೆ ಚಾರು ಮತ್ತೆ ಗುರುಗಳು ನೋಡೇ ಬಿಡ್ತಾರೆ, ಗಾಬರಿ ಆಗ್ತಾರೆ. ನಂತರ ಆ ಕಡೆ ಚಾರು ಓಡ್ ಬರ್ತಾಳೆ. ಚಾರು ಓಡ್ ಬಂದು ಕೆ ಕೆ ಕೃಷ್ಣ ಎದೇಳು, ಕೃಷ್ಣ ಎದೇಳು ಅಂತಿದ್ರು. ಅಲ್ಲಿ ಕೆ ಕೆ ಎದ್ದೇಳ್ತಾನೆ ಇಲ್ಲ. ನಂತರ ಈ ಕಡೆ ಚಾರುನು ಕೂಡ ಬಿಡೋದಿಲ್ಲ ಅವರು. ನಂತರ ಈ ಕಡೆ ಕೇಕೆಗೆ ಸೀಮೆಎಣ್ಣೆ ಸುರಿತಿದ್ದಾರೆ, ಅವನನ್ನ ಕೊಲ್ಲಬೇಕು ಅಂತ ಪೆಟ್ರೋಲ್ ಹಾಕ್ತಿದ್ದಾರೆ ಅವನ ಮೇಲೆ. ಈ ಕಡೆ ಚೀರ್ಕೋತಿದ್ದಾಳೆ, ರಾಮಾಚಾರಿ ಎದೇಳು ರಾಮಾಚಾರಿ, ನಿನ್ನವ್ರು ಕಷ್ಟದಲ್ಲಿದ್ದಾರೆ ಅಂತ ಚೀರಾಟ ಮಾಡ್ತಿದ್ದಾಳೆ. ಆದ್ರೆ ಟ್ರೀಟ್ಮೆಂಟ್ ಇಲ್ಲಿರೋ ರಾಮಾಚಾರಿಗೆ ಒಂದು ಕ್ಷಣ ತನ್ನವರ ಕಷ್ಟಕ್ಕೆ ಮನ ಮಿಡಿದು ಹೋಗುತ್ತೆ. ಒಂದೇ ಬಾರಿಗೆ ಬಾಡಿ ಫುಲ್ ಶೇಕ್ ಆಗ್ಬಿಡುತ್ತೆ. ತಕ್ಷಣ ಎಚ್ಚರ ಆಗೇ ಬಿಡ್ತಾನೆ ರಾಮಾಚಾರಿ. ಅದೇ ಮೆಡಿಸಿನ್ನಲ್ಲಿ ರಾಮಾಚಾರಿ ಎಚ್ಚರ ಆಗದೆ ಬಂದವ್ರನ್ನೆಲ್ಲ ಒಂದೇ ಏಟ್ಗೆ ಪೀಸ್ ಪೀಸ್ ಮಾಡ್ತಿದ್ದಾನೆ. ಆದ್ರೆ ಅಲ್ಲಿ ಕೇಕೆಯ ಜೀವ ಅಪಾಯದಲ್ಲಿದೆ. Because ಕೇಕೆ ಮೇಲೆ ಪೆಟ್ರೋಲ್ ಹಾಕ್ತಿದ್ದಾರೆ. ಬಟ್ ಇಲ್ಲಿ ಅವ್ರಿಗೆ ಗೊತ್ತಾಗ್ತಿಲ್ಲ ಇಲ್ಲಿರೋದು ರಾಮಾಚಾರಿ, ಇಲ್ಲಿರೋದು ಕೇಕೆ ಅಂತ. Because ಇವನನ್ನೇ ರಾಮಾಚಾರಿ ಅನ್ಕೊಂಡಿದ್ದಾರೆ. ಯಾಕಂದ್ರೆ ಬಾಡಿ ಪೂರ್ತಿ ಮಣ್ಣಿನ ಕಲರ್ನಲ್ಲಿ ಲೇಪನ ಆಗಿರೋದ್ರಿಂದ ಮೆಡಿಸಿನ್ ರಾಮಾಚಾರಿಯ ಮುಖ ಕಾಣಿಸ್ತಿಲ್ಲ. ಹಾಗಾಗಿ ಇಲ್ಲಿ ಅದು ರಾಮಾಚಾರಿ ಅಂತಕ್ಕಂಥದ್ದು ಆ ಪೊಲೀಸ್ ಅವ್ರಿಗೆ ಅರ್ಥ ಆಗ್ತಿಲ್ಲ. ಹಾಗಿದ್ರೆ ಅದು ಯಾವಾಗ ರಿವೀಲ್ ಆಗತ್ತೆ ಅನ್ನೋದೇ ಸೋಜಿಗ. ಫೈನಲಿ ಇಲ್ಲಿ ರಾಮಾಚಾರಿ ಎಲ್ಲರನ್ನೂ ಬಡ್ದಿದ್ದೆ ತನ್ನ ತಮ್ಮನ ಜೀವನ ಕಾಪಾಡ್ತಾರೆ. ಫೈನಲಿ ಇಲ್ಲಿ ಕೇಕೆನೂ ಕೂಡ ಚಾರು ಆಣೆ ಭಾಷೆ ವಾಪಸ್ ತಗೋತಿದ್ದಾಗೆ ಕೇಕೆ ರಾಮಾಚಾರಿ ಸೇರ್ಕೊಂಡು ಈ ಕಡೆ ಎಲ್ರಿಗೂ ಕೂಡ ಪಾಠ ಕಲಿಸ್ತಾರೆ. ಏನೆಲ್ಲ ಆಗ್ಬಹುದು ಮುಂದೆ, ಯಾವ ಒಂದು ಸ್ಥಿತಿ ತಲುಪುತ್ತೆ ಈ ಸಿಚುವೇಶನ್. ಇದೇ ಒಂದು ಸಿಚುವೇಶನ್ ಅಲ್ಲಿ ಕೇಕೆಯ ಪ್ರಾಣ ಪಕ್ಷಿಯೇ ಆರಿ ಹೋಗುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.